ಅರಿತು, ಸರಿಪಡಿಸಿ, ಯಶಸ್ವಿಯಾಗಿ. ಪೂರ್ವಭಾವಿ ಬಿಕ್ಕಟ್ಟು ನಿರ್ವಹಣೆ. ಇವತ್ತು ನಾವು ಮಾತಾಡ್ತಿರೋ ವಿಷಯ ಇದು. ನಾವು Rupesh Jain ಅವರ RupeshDilSe ಅಂದ್ರೆ ಅವರ ಜೀವನದ ಅನುಭವಗಳ ಆಧಾರಿತ ಆಲೋಚನೆಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲೂ ಸ್ಪೆಸಿಫಿಕ್ ಆಗಿ ಈ ಪೂರ್ವಭಾವಿ ಬಿಕ್ಕಟ್ಟು ನಿರ್ವಹಣೆ ಬಗ್ಗೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ, ನಿಜವಾದ CrisisManagement ಅಂದ್ರೆ ಪ್ರಾಬ್ಲಮ್ ಬಂದ ಮೇಲೆ ರಿಯಾಕ್ಟ್ ಮಾಡೋದಲ್ಲ, ಅದು ಶುರುವಾಗೋ ಮುಂಚೆನೆ ಅಥವಾ ಅದರ ಸಣ್ಣ ಸೂಚನೆ ಸಿಕ್ಕಿದ ತಕ್ಷಣವೇ ಆಕ್ಟ್ ಮಾಡೋದು. ಅಂದ್ರೆ ಏನೋ ತೊಂದರೆ ಆಗ್ತಿದೆ ಅಂತ ಮುಂಚೆ ಗೊತ್ತಾದ್ರೆ ಸರಿ ಮಾಡ್ಕೊಳ್ಳೋಕೆ ಟೈಮ್ ಸಿಗುತ್ತೆ. ಅದೇ ಅಲ್ವಾ ಇಲ್ಲಿ ಮುಖ್ಯ ಪಾಯಿಂಟ್? ಸರಿ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಹೌದು ಹೌದು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಹೆಚ್ಚಿನ ಜನ CrisisManagement ಅಂದ್ರೆ ಆಲ್ರೆಡಿ ಸಮಸ್ಯೆ ಆದ್ಮೇಲೆ ಅದನ್ನ ಹ್ಯಾಂಡಲ್ ಮಾಡೋದು ಅಂತಾನೆ ಅನ್ಕೊಂಡಿರ್ತಾರೆ. ಆದ್ರೆ ಈ ಆಲೋಚನೆ ಪ್ರಕಾರ ನಿಜವಾದ ಸ್ಮಾರ್ಟ್ನೆಸ್ ಇರೋದು ಅದು ಸಮಸ್ಯೆ ಶುರುವಾಗೋ ಸಾಧ್ಯತೆ ಇದೆಯಲ್ಲ, ಅದನ್ನ ಮೊದಲೇ ಕಂಡುಹಿಡಿಯೋದ್ರಲ್ಲಿ. ಆ ಶೀರ್ಷಿಕೆ ಹೇಳೋ ಹಾಗೆ ಫಸ್ಟ್ ಅರಿತು ಆಮೇಲೆ ಸರಿಪಡಿಸಿ, ಆಗ ತಾನೇ ಯಶಸ್ಸು ಸಿಗೋದು. ಇದು ಸುಮ್ಮನೆ ರಿಯಾಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಎಫರ್ಟ್ ಕೇಳುತ್ತೆ, ಆದರೆ ತುಂಬಾ ವ್ಯಾಲ್ಯೂಯೇಬಲ್ ಕೂಡ.
ನೀವು ಹೇಳಿದ್ದು ಕರೆಕ್ಟ್. ಆ ಮೂಲದಲ್ಲಿ ಒಂದು ವಿಷಯದ ಮೇಲೆ ತುಂಬಾ ಒತ್ತಡ ಕೊಟ್ಟಿದ್ದಾರೆ ಅನ್ಸುತ್ತೆ. ಅಂದ್ರೆ ಆ ಆರಂಭಿಕ ಸಣ್ಣ ಸಣ್ಣ ಸಿಗ್ನಲ್ಗಳನ್ನ ಗುರುತಿಸೋದಿದೆಯಲ್ಲ, ಅದು ಕೆಲವೊಮ್ಮೆ ತುಂಬಾ ಸೂಕ್ಷ್ಮವಾಗಿರುತ್ತೆ, ಎಲ್ಲರ ಕಣ್ಣಿಗೂ ಬೀಳಲ್ಲ ಅಲ್ವಾ? ಹೇಗೆ ಗುರುತಿಸೋದು ಅಂಥದ್ನ?
ಖಂಡಿತ ಖಂಡಿತ, ಅದು ದೊಡ್ಡ ಚಾಲೆಂಜ್. ಮೂಲದಲ್ಲಿ ಹೇಳೋ ಹಾಗೆ ಆಪ್ಟಿಮಿಸಮ್ ಬಯಾಸ್ ಅಂತಾರಲ್ಲ, ಅಂದ್ರೆ ಎಲ್ಲ ಸರಿಯಾಗೇ ಹೇಳುತ್ತೆ ಅನ್ನೋ ಒಂದು ಭಾವನೆ, ಅದು ಇಲ್ಲಿ ಅಡ್ಡ ಬರ್ಬೋದು. ಎಲ್ಲ ಸರಿ ಹೋಗುತ್ತೆ, ಏನೂ ಆಗಲ್ಲ ಅಂತ ಅನ್ಕೊಳ್ಳೋದು ಸಹಜ. ಮತ್ತೆ ಡೇ ಟು ಡೇ ಕಲ್ಸದ ಒತ್ತಡದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಗಮನಿಸೋಕೆ ಟೈಮ್ ಇರಲ್ಲ ಅಥವಾ ಗಮನನೂ ಇರಲ್ಲ. ಇಂತಹ ಸೂಚನೆಗಳನ್ನು ಗುರುತಿಸೋಕೆ ಒಂದು ಹೇಗೆ ಹೇಳೋದು, ನಿರಂತರವಾದ ಅಲರ್ಟ್ನೆಸ್ ಬೇಕು, ಮತ್ತೆ ಡೇಟಾವನ್ನು ನೋಡ್ತಾ ಇರೋ ಒಂದು ಸಿಸ್ಟಮ್ ಬೇಕು. ಇದು ಒಳ್ಳೆ ಪ್ರಶ್ನೆ. ಮೂಲದಲ್ಲಿ Rupesh Jain ಅವರ ಅನುಭವದಿಂದಲೇ ಇದನ್ನ ನೋಡಿದ್ದಾರೆ. ಅವರ ಪ್ರಕಾರ ಇದು ನೆಗೆಟಿವ್ ಥಿಂಕಿಂಗ್ ಅಲ್ಲ, ಬದಲಿಗೆ ರಿಯಲಿಸ್ಟಿಕ್ ಆಗಿ ರೆಡಿ ಆಗಿರೋದು. ಫ್ಲೈಟ್ ಟೇಕ್ ಆಫ್ ಆಗೋ ಮುಂಚೆ ಪೈಲಟ್ಗಳು ಚೆಕ್ ಮಾಡ್ತಾರಲ್ಲ, ಆ ಥರ. ಕೆಟ್ಟದ್ದೇ ಆಗುತ್ತೆ ಅಂತಲ್ಲ, ಆದರೆ ರಿಸ್ಕ್ಗಳಿಗೆ ರೆಡಿ ಆಗಿರೋದು. ಇನ್ನು ರಿಸೋರ್ಸಸ್ ವಿಷಯಕ್ಕೆ ಬಂದ್ರೆ, ಈಗ ಮಾಡೋ ಒಂದು ಸಣ್ಣ ಇನ್ವೆಸ್ಟ್ಮೆಂಟು, ಅದು ಟೈಮ್ ಆದ್ರೂ ಸರಿ, ಹಣ ಆದ್ರೂ ಸರಿ, ಫ್ಯೂಚರ್ನಲ್ಲಿ ಬರೋ ಒಂದು ದೊಡ್ಡ ಕ್ರೈಸಿಸ್ನಿಂದ ಆಗೋ ನಷ್ಟಕ್ಕೆ ಹೋಲಿಸಿದ್ರೆ ಯಾವಾಗ್ಲೂ ಚಿಕ್ಕದೆ. ಕ್ರೈಸಿಸ್ ಬಂದಾಗ ಆಗೋ ಖರ್ಚು, ಹಾಳಾಗೋ ರೆಪ್ಯುಟೇಷನ್, ಇದೆಲ್ಲ ಯೋಚನೆ ಮಾಡಿದ್ರೆ ಮುಂಚಿತವಾಗಿ ತಗೊಳ್ಳೋ ಸ್ಟೆಪ್ಸು ಅಗ್ಗ ಅಂತಲೇ ಹೇಳಲಾಗತ್ತೆ.
ಓಕೆ, ಹಾಗಾದ್ರೆ Rupesh Jain ಅವರ ಅನುಭವದಿಂದಲೇ ಒಂದು ಉದಾಹರಣೆ ಇದೆಯಾ? ಅವರು ಹೇಗೆ ಒಂದು ಪ್ರಾಬ್ಲಮ್ ಅನ್ನ ಮುಂಚಿತವಾಗೇ ಅರಿತು ಅದನ್ನ ಸರಿಪಡಿಸಿ ಸಕ್ಸಸ್ ಆದ್ರು ಅನ್ನೋದಕ್ಕೆ?
ಖಂಡಿತ. ಮೂಲದಲ್ಲಿ ಒಂದು ಅನುಭವ ಇದೆ. ಒಂದ್ಸಾರಿ ಅವರ ಕಂಪನಿಯ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಒಂದು ಸಣ್ಣ ಆದರೆ ಸ್ವಲ್ಪ ಗಮನಿಸಬೇಕಾದ ಚೇಂಜ್ ಕಾಣಿಸ್ತು. ಕಂಪ್ಲೇಂಟ್ಸ್ ಏನು ಜಾಸ್ತಿ ಆಗಿರಲಿಲ್ಲ, ಆದರೆ ಜನ ಕೊಡ್ತಿದ್ದ ಪಾಸಿಟಿವ್ ಫೀಡ್ಬ್ಯಾಕ್ ಸ್ವಲ್ಪ ಕಡಿಮೆ ಆಗಿತ್ತು ಅಷ್ಟೇ.
ನೋಡಿದ ತಕ್ಷಣ ಇದೇನೋ ದೊಡ್ಡ ಡೇಂಜರ್ ಅಂತ ಯಾರಿಗೂ ಅನ್ಸಿರ್ಲಿಲ್ಲ. ಆದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂಡು ಸ್ವಲ್ಪ ಡೀಪ್ ಆಗಿ ಅನಾಲಿಸಿಸ್ ಮಾಡಿದಾಗ ಅವರ ಒಂದು ಪ್ರಾಡಕ್ಟ್ನ ಪ್ಯಾಕೇಜಿಂಗ್ನಲ್ಲಿ ಒಂದು ಮೈನರ್ ಕ್ವಾಲಿಟಿ ಇಶ್ಯೂ ಇರೋದು ಗೊತ್ತಾಯ್ತು. ತಕ್ಷಣ ಅದನ್ನ ಸರಿ ಮಾಡಿದ್ರು. ಒಂದ್ ವೇಳೆ ಅದನ್ನ ಸುಮ್ಮನೆ ಬಿಟ್ಟಿದ್ರೆ ಕೆಲವೇ ತಿಂಗಳಲ್ಲಿ ಅದು ದೊಡ್ಡ ಕಂಪ್ಲೇಂಟ್ ಆಗಿ, ಸೇಲ್ಸ್ ಮೇಲೆ ಎಫೆಕ್ಟ್ ಆಗಿ, ಬ್ರ್ಯಾಂಡ್ ಇಮೇಜ್ಗೂ ಡ್ಯಾಮೇಜ್ ಆಗ್ತಿತ್ತು. ಆ ಸಣ್ಣ ಸೂಚನೆಯನ್ನ ಅರಿತು ತಕ್ಷಣ ಸರಿಪಡಿಸಿದ್ದಕ್ಕೆ ದೊಡ್ಡ ಪ್ರಾಬ್ಲಮ್ ತಪ್ತು. ಇದು Proactive ಮ್ಯಾನೇಜ್ಮೆಂಟ್ಗೆ ಒಳ್ಳೆ ಎಕ್ಸಾಂಪಲ್.
ಇದು ತುಂಬಾ ಒಳ್ಳೆ ಉದಾಹರಣೆ. ಹಾಗಾದ್ರೆ ಇಲ್ಲಿಂದ ನಾವು ಕಲಿಬೇಕಿರೋ ಪಾಠ ಏನು ಅಂದ್ರೆ, ಪ್ರಾಬ್ಲಮ್ಸ್ ದೊಡ್ಡದಾಗೋ ಮುಂಚೆನೆ ಅದರ ಸಣ್ಣ ಸೂಚನೆಗಳನ್ನು ಗುರ್ತಿಸೋ ಸೆನ್ಸಿಟಿವಿಟಿ ಬೇಕು, ಅದಕ್ಕೊಂದು ಸಿಸ್ಟಮ್ ಬೇಕು.
ಹೌದು.
ಹಾಗೆ ಗುರ್ತಿಸಿದ ಮೇಲೆ ತಕ್ಷಣ ಆಕ್ಷನ್ ತಗೊಳ್ಳೋ ಧೈರ್ಯ, ಕಮಿಟ್ಮೆಂಟ್ ಕೂಡ ಇರಬೇಕು.
ಖಂಡಿತವಾಗಿ, ಎಕ್ಸಾಕ್ಟ್ಲಿ. ಈ ಪ್ರಿನ್ಸಿಪಲ್ ಬರೀ ಬಿಸ್ನೆಸ್ಸಿಗೆ ಮಾತ್ರ ಅಲ್ಲ, ನಮ್ಮ personal life, health, finance, relationships ಹೀಗೆ ಎಲ್ಲದಕ್ಕೂ ಇದು ಅಪ್ಲೈ ಆಗುತ್ತೆ. ದೇಹದಲ್ಲಿ ಬರೋ ಸಣ್ಣ ನೋವನ್ನ ನೆಗ್ಲೆಕ್ಟ್ ಮಾಡಿದ್ರೆ ಮುಂದೆ ದೊಡ್ಡ ಕಾಯಿಲೆ ಆಗ್ಬೋದು.
ನಿಜ.
ಸಂಬಂಧಗಳಲ್ಲಿರೋ ಸಣ್ಣ ಮನಸ್ತಾಪವನ್ನ ಗಮನಿಸದೇ ಇದ್ರೆ ಅದು ದೊಡ್ಡ ಬಿರುಕಾಗ್ಬೋದು. ಸಣ್ಣ ಲಕ್ಷಣಗಳನ್ನ ನಾವು ಹೇಗೆ ತಗೊಳ್ತೀವಿ, ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಫ್ಯೂಚರ್ ಡಿಪೆಂಡ್ ಆಗುತ್ತೆ.
ಹೌದು. ಈ ಪೂರ್ವಭಾವಿ ಯೋಚನೆ ಒಂದು ಥರ ಅನ್ಸರ್ಟನಿಟಿಯನ್ನ ಫೇಸ್ ಮಾಡೋಕೆ, ನಮ್ಮ ಫ್ಯೂಚರ್ನ ಸ್ವಲ್ಪನಾದ್ರೂ ನಮ್ಮ ಕಂಟ್ರೋಲ್ನಲ್ಲಿಟ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
ಹೌದು. ಮತ್ತೆ ಇದು ಕೊನೆಗೆ ಒಂದು ಪ್ರಶ್ನೆಯನ್ನ ನಮ್ಮ ಮುಂದೆ ಇಡುತ್ತೆ ಯೋಚನೆ ಮಾಡೋಕೆ. ನಮ್ಮ ಡೈಲಿ ಲೈಫ್ನಲ್ಲಿ, ಬಿಸ್ನೆಸ್ನಲ್ಲಿ ಅಥವಾ ಪರ್ಸನಲ್ ಲೈಫ್ನಲ್ಲಿ ನಾವು ಯಾವ ಸಣ್ಣ ಸೂಚನೆಗಳನ್ನ ಬಹುಶಃ ಗಮನಿಸದೇ ಇರ್ಬೋದು? ಆ ಸಿಗ್ನಲ್ಗಳನ್ನ ಈಗಲೇ ಗುರ್ತಿಸಿ ಸರಿ ಮಾಡೋಕೆ ಸ್ಟೆಪ್ಸ್ ತಗೊಂಡ್ರೆ ಮುಂದೆ ಬರೋ ಯಾವ ದೊಡ್ಡ ಸಮಸ್ಯೆಗಳನ್ನ ಅಥವಾ ಕ್ರೈಸಿಸ್ಗಳನ್ನ ನಾವು ತಪ್ಪಿಸ್ಬೋದು.
ಈ ಚರ್ಚೆಯಲ್ಲಿ ನಾವು ಹಂಚಿಕೊಂಡ ಎಲ್ಲ ಆಲೋಚನೆಗಳು, ಈ ಒಳನೋಟಗಳು Rupesh Jain ಅವರ ಜೀವನದ ಅನುಭವಗಳನ್ನ ಆಧಾರಿಸಿದ ರೂಪೇಶ್ ದಿಲ್ಸೆಯ ಭಾಗವಾಗಿದೆ ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ.